ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ನಮಸ್ಕಾರ ಮಕ್ಕಳೇ, ಎಲ್ರಿಗೂ ಕೂಡ ಈ ಕ್ಲಾಸ್ ಕಲಿಕಾ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಅಧ್ಯಾಯ ಮೂರು, ದತ್ತಾಂಶಗಳ ನಿರ್ವಹಣೆ, ಅವಧಿ ಎರಡು. ಈ ಅವಧಿಯಲ್ಲಿ ನಾವು ಇನ್ನೂ ಕೆಲವು ಪರಿಕಲ್ಪನೆಗಳ ಬಗ್ಗೆ ತಿಳಿದುಕೊಳ್ಳೋಣ ಮಕ್ಕಳೇ. ಈ ಪಾಠದಲ್ಲಿ ಬರುವಂಥ ಮತ್ತೊಂದು ಪರಿಕಲ್ಪನೆ ಅಂದರೆ ವ್ಯಾಪ್ತಿ. ವ್ಯಾಪ್ತಿ ಅಂದರೆ ಏನು ಅಂತ ಒಂದು ಚಿಕ್ಕ ಉದಾಹರಣೆಯ ಮೂಲಕ ತಿಳ್ಕೊಳ್ಳೋಣ ಮಕ್ಕಳೇ. ಇಲ್ಲಿ ಐದು ವಿದ್ಯಾರ್ಥಿಗಳಿದ್ದಾರೆ. ಈ ಐದು ವಿದ್ಯಾರ್ಥಿಗಳ ವಯಸ್ಸನ್ನು ವರ್ಷಗಳಲ್ಲಿ ನೀಡಲಾಗಿದೆ ಮಕ್ಕಳೇ. ಮೊದಲಿಗೆ ವಿದ್ಯಾರ್ಥಿಗಳನ್ನು ನಾವು ಅವರ ವಯಸ್ಸಿಗೆ ಅನುಗುಣವಾಗಿ ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಜೋಡಿಸ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ವಿದ್ಯಾರ್ಥಿಗಳು ಅವರ ವಯಸ್ಸಿಗೆ ಅನುಗುಣವಾಗಿ ಏರಿಕೆ ಕ್ರಮದಲ್ಲಿ ನಿಂತ್ಕೊಂಡಿದ್ದಾರೆ. ಇದರಲ್ಲಿ ಅತ್ಯಂತ ಹಿರಿಯ ವಿದ್ಯಾರ್ಥಿಯ ವಯಸ್ಸು ಎಷ್ಟು ಮಕ್ಕಳೇ? ಕರೆಕ್ಟ್, ಹದಿಮೂರು ವರ್ಷ. ಹಾಗೆಯೇ ಅತ್ಯಂತ ಕಿರಿಯ ವಿದ್ಯಾರ್ಥಿಯ ವಯಸ್ಸೆಷ್ಟು? ಒಂಬತ್ತು ವರ್ಷ. ಅಂದರೆ ಗರಿಷ್ಠ ವಯಸ್ಸು ಹದಿಮೂರು ವರ್ಷ, ಕನಿಷ್ಠ ವಯಸ್ಸು ಒಂಬತ್ತು ವರ್ಷ. ಈಗ ಗರಿಷ್ಠ ವಯಸ್ಸಿನಲ್ಲಿ ಕನಿಷ್ಠ ವಯಸ್ಸನ್ನು ಕಳೀರಿ, ಅಂದರೆ ಹದಿಮೂರರಲ್ಲಿ ಒಂಬತ್ತನ್ನು ಕಳೀರಿ, ಎಷ್ಟು ಬಂತು? ನಾಲ್ಕು ವರ್ಷ. ಇದು ವಿದ್ಯಾರ್ಥಿಗಳ ವಯಸ್ಸುಗಳ ವ್ಯಾಪ್ತಿ. ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಚಿಕ್ಕ ವೀಕ್ಷಣೆಗಳ ವ್ಯತ್ಯಾಸವೇ ವ್ಯಾಪ್ತಿ ಅಂತ ಹೇಳ್ತೀವಿ ಮಕ್ಕಳೇ. ನಮಗೆ ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಚಿಕ್ಕ ವೀಕ್ಷಣೆಗಳ ವ್ಯತ್ಯಾಸವು ನಮಗೆ ವೀಕ್ಷಣೆಗಳ ಹರಡುವಿಕೆಯ ಕಲ್ಪನೆಯನ್ನ ನಮಗೆ ನೀಡ್ತಾ ಹೋಗುತ್ತೆ. ವ್ಯಾಪ್ತಿ ಅಂದ್ರೆ ಏನು ಅಂತ ಗೊತ್ತಾಯ್ತಲ್ವಾ ಮಕ್ಕಳೇ? ವ್ಯಾಪ್ತಿಯ ವ್ಯಾಖ್ಯಾನವನ್ನ ನೋಡೋಣವಾ? ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಚಿಕ್ಕ ವೀಕ್ಷಣೆಗಳ ವ್ಯತ್ಯಾಸವೇ ವ್ಯಾಪ್ತಿ. ನೋಡಿ ಮಕ್ಕಳೇ, ಇಲ್ಲಿ ಕೆಲವು ದತ್ತಾಂಶಗಳನ್ನ ಕೊಟ್ಟಿದ್ದಾರೆ. ಈ ದತ್ತಾಂಶಗಳಿಗೆ ನಾವು ವ್ಯಾಪ್ತಿಯನ್ನ ಕಂಡುಹಿಡಿಬೇಕು. ಈ ದತ್ತಾಂಶಗಳನ್ನ ಮೊದಲಿಗೆ ನಾವು ಏರಿಕೆ ಕ್ರಮದಲ್ಲಿ ಬರೆದುಕೊಳ್ಳೋಣ ಮಕ್ಕಳೇ. ಇದರಲ್ಲಿ ಗರಿಷ್ಠ ವೀಕ್ಷಣೆ ಯಾವುದು? ಕರೆಕ್ಟ್ ಮಕ್ಕಳೇ, ಐವತ್ತೈದು. ಕನಿಷ್ಠ ವೀಕ್ಷಣೆ ಯಾವುದು? ಹದಿನೈದು. ಈಗ ಗರಿಷ್ಠ ವೀಕ್ಷಣೆಯಲ್ಲಿ ಕನಿಷ್ಠ ವೀಕ್ಷಣೆಯನ್ನ ಕಳೀರಿ, ಅಂದ್ರೆ ಐವತ್ತೈದರಲ್ಲಿ ಹದಿನೈದನ್ನ ಕಳೀರಿ, ಎಷ್ಟು ಬಂತು? ನಲವತ್ತು. ಇದು ಈ ದತ್ತಾಂಶಗಳ ವ್ಯಾಪ್ತಿ. ರೂಢಿ ಬೆಲೆ ಮತ್ತೊಂದು ಪ್ರಾತಿನಿಧಿಕ ಬೆಲೆ. ಒಂದು ಉದಾಹರಣೆಯ ಮೂಲಕ ರೂಢಿ ಬೆಲೆ ಅಂದ್ರೇನು ಅಂತ ಅರ್ಥೈಸ್ಕೊಳ್ಳೋಣ ಮಕ್ಕಳೇ. ನೋಡಿ, ಇಲ್ಲೊಂದು ಬಟ್ಟೆ ಅಂಗಡಿ ಇದೆ. ಹಬ್ಬದ ಸೀಸನ್ ಬೇರೆ, ರಿಯಾಯಿತಿ ದರದಲ್ಲಿ ಮಾರಾಟ ಬೇರೆ ಇತ್ತು. ಆದ್ರಿಂದ ಶರ್ಟ್ಗಳು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಾರಾಟ ಆದವು. ಶರ್ಟ್ಗಳ ದಾಸ್ತಾನು ಮುಗಿತಾ ಬಂತು. ಶರ್ಟ್ಗಳ ದಾಸ್ತಾನು ಪುನರ್ಭರ್ತಿ ಮಾಡಬೇಕಾದಂತಹ ಸಂದರ್ಭ ಒದಗಿ ಬಂತು. ಆಗ ಅಂಗಡಿಯ ಯಜಮಾನ ಯಾವ್ಯಾವ ಅಳತೆಯ ಶರ್ಟ್ಗಳನ್ನು ಎಷ್ಟೆಷ್ಟು ತರಬೇಕು ಅಂತ ಆಲೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ದ. ಆಗ ನೆನಪಾಯ್ತು, ಓ ನಾನು ಯಾವ್ಯಾವ ಅಳತೆಯ ಶರ್ಟ್ಗಳು ಎಷ್ಟೆಷ್ಟು ಮಾರಾಟ ಆಗಿದೆ ಈ ವಾರದಲ್ಲಿ ಅಂತ ದಾಖಲೆ ಇಟ್ಟಿದ್ದೀನಿ. ಆ ದಾಖಲೆಯನ್ನು ನೋಡಿದರೆ ನನ್ನ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಅಂತ ಹೇಳಿ ಆ ದಾಖಲೆಯನ್ನು ನೋಡ್ತಾನೆ ಮಕ್ಕಳೇ. ಇದು ಒಂದು ವಾರದಲ್ಲಿ ಮಾರಾಟವಾದ ಶರ್ಟ್ಗಳ ದಾಖಲೆ ಈ ರೀತಿ ಇದೆ ಮಕ್ಕಳೇ. ಇಲ್ಲಿ ನೋಡಿ, ವಿವಿಧ ಅಳತೆಯ ಶರ್ಟ್ಗಳು ಈ ರೀತಿಯಾಗಿ ಮಾರಾಟ ಆಗಿದೆ. ಒಟ್ಟು ಎಷ್ಟು ಶರ್ಟ್ಗಳು ಮಾರಾಟವಾಗಿದೆ ಮಕ್ಕಳೇ? ಕರೆಕ್ಟು, ನೂರ ಐದು ಶರ್ಟ್ಗಳು ಮಾರಾಟ ಆಗಿದೆ. ಮಾರಾಟವಾದ ಶರ್ಟ್ಗಳ ಸಂಖ್ಯೆಗಳ ಸರಾಸರಿಯನ್ನು ಕಂಡುಹಿಡಿದ್ರೆ ಅಂಗಡಿಯ ಯಜಮಾನನಿಗೆ ಯಾವ ಅಳತೆಯ ಶರ್ಟ್ಗಳನ್ನು ಪುನರ್ಭರ್ತಿ ಮಾಡಬೇಕು ಎಂಬುದನ್ನು ತೀರ್ಮಾನಿಸೋದಕ್ಕೆ ಸಾಧ್ಯವಾಗುತ್ತಾ? ಯೋಚಿಸಿ ಮಕ್ಕಳೇ. ಹಾಗಾದರೆ ಸರಾಸರಿಯನ್ನು ಕಂಡುಹಿಡೀರಿ, ಎಷ್ಟು ಬರುತ್ತೆ? ಒಟ್ಟು ಮಾರಿದ ಶರ್ಟ್ಗಳು ಎಷ್ಟು? ನೂರ ಐದು. ವಿವಿಧ ಅಳತೆಯ ಶರ್ಟ್ಗಳು ಎಷ್ಟಿದೆ? ಐದು. ಹಾಗಾದರೆ ನೂರ ಐದನ್ನ ಐದರಿಂದ ಬಾಗಿಸಿ ಎಷ್ಟು ಬಂತು? ಸರಾಸರಿ ಇಪ್ಪತ್ತೊಂದು ಶರ್ಟ್. ಇದರ ಅರ್ಥ ಏನು? ಪ್ರತಿ ಅಳತೆಯ ಇಪ್ಪತ್ತೊಂದು ಶರ್ಟ್ಗಳ ದಾಸ್ತಾನು ಇಡಬೇಕು ಎಂಬುದನ್ನು ಸೂಚಿಸ್ತಾ ಇದೆ. ಹೀಗೆ ಪ್ರತಿ ಅಳತೆಯ ಇಪ್ಪತ್ತೊಂದು ಶರ್ಟ್ಗಳನ್ನು ಅಂಗಡಿಯ ಯಜಮಾನ ತಂದ್ರೆ ಇದು ಸೂಕ್ತ ನಿರ್ಧಾರನ? ಇದು ಬುದ್ಧಿವಂತಿಕೆಯ ನಿರ್ಧಾರನ? ಆಲೋಚಿಸಿ ಮಕ್ಕಳೇ. ನೋಡಿ, ಈ ಕೋಷ್ಟಕವನ್ನ ನೋಡಿ. ಈ ಅಳತೆಯ ಶರ್ಟ್ಗಳು ಹೆಚ್ಚು ಮಾರಾಟವಾಗಿವೆ ಅಂದ್ರೆ ಈ ಅಳತೆಯ ಶರ್ಟ್ಗಳಿಗೆ ಹೆಚ್ಚು ಬೇಡಿಕೆ ಇದೆ. ಆದರೆ ಅಂಗಡಿಯ ಯಜಮಾನ ಸರಾಸರಿ ಆಧಾರದ ಮೇಲೆ ಈ ಅಳತೆಯ ಶರ್ಟ್ಗಳನ್ನು ಇಪ್ಪತ್ತೊಂದು ಇಪ್ಪತ್ತೊಂದು ತಂದುಬಿಟ್ರೆ ಗ್ರಾಹಕರ ಅವಶ್ಯಕತೆಯನ್ನು ಪೂರೈಸೋದಕ್ಕೆ ಸಾಧ್ಯ ಆಗುತ್ತಾ? ಇಲ್ಲ ಅಲ್ವಾ? ಹಾಗೆ ಈ ಎರಡು ಅಳತೆಗಳ ಶರ್ಟ್ಗಳನ್ನು ನೋಡಿ, ಕಡಿಮೆ ಮಾರಾಟ ಆಗಿದ್ದಾವೆ. ಆದರೂ ಕೂಡ ಅಂಗಡಿಯ ಯಜಮಾನ ಸರಾಸರಿ ಆಧಾರದ ಮೇಲೆ ಇಪ್ಪತ್ತೊಂದು ಇಪ್ಪತ್ತೊಂದು ಶರ್ಟ್ಗಳನ್ನು ತಂದುಬಿಟ್ರೆ ಅವನಿಗೆ ಲಾಸ್ ಆಗಲ್ವಾ? ಇದರಿಂದ ಏನು ಗೊತ್ತಾಗ್ತಾ ಇದೆ ನಮಗೆ? ಸರಾಸರಿ ಆಧಾರದ ಮೇಲೆ ಶರ್ಟ್ಗಳ ಪುನರ್ಭರ್ತಿ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ಗೊತ್ತಾಗ್ತಿದೆ ಅಲ್ವಾ?
ನಂತರ ಅಂಗಡಿಯ ಯಜಮಾನ ಈ ಕೋಷ್ಟಕವನ್ನು ನೋಡಿ ಈ ಅಳತೆಯ ಶರ್ಟ್ಗಳನ್ನು ಸಂಗ್ರಹಿಸೋದಕ್ಕೆ ನಿರ್ಧಾರ ಮಾಡ್ತಾನೆ. ಈ ಎರಡು ಅಳತೆಯ ಶರ್ಟ್ಗಳನ್ನು ಸಂಗ್ರಹಿಸೋದನ್ನು ಮುಂದೂಡ್ತಾನೆ. ಏಕೆ ಮಕ್ಕಳೇ? ಕರೆಕ್ಟ್, ಈ ಅಳತೆಯ ಶರ್ಟ್ಗಳು ಹೆಚ್ಚು ಮಾರಾಟವಾಗಿವೆ, ಅಂದರೆ ಬೇಡಿಕೆ ಜಾಸ್ತಿ ಇದೆ. ಈ ಅಳತೆಯ ಶರ್ಟ್ಗಳ ಬೇಡಿಕೆ ಕಡಿಮೆ ಇದೆ. ಆದ್ರಿಂದ ಅವನು ಸೂಕ್ತವಾದ ನಿರ್ಧಾರವನ್ನು ತೆಗೆದುಕೊಂಡ ಅಲ್ವಾ ಮಕ್ಕಳೇ? ಈ ಅಳತೆಯ ಶರ್ಟ್ಗಳಲ್ಲಿ ಅತ್ಯಂತ ಹೆಚ್ಚು ಮಾರಾಟವಾದ ಶರ್ಟ್ನ ಅಳತೆ ಯಾವುದು ಮಕ್ಕಳೇ? ಕರೆಕ್ಟ್, ನೂರ ಐದು ಸೆಂಟಿಮೀಟರ್ ಅಳತೆಯ ಶರ್ಟು ಅತ್ಯಂತ ಹೆಚ್ಚು ಮಾರಾಟವಾಗಿದೆ. ಆದ್ರಿಂದ ಅಂಗಡಿಯ ಯಜಮಾನ ಹೇಳ್ತಾನೆ, ನಾನು ಮಾರಾಟ ಮಾಡಿದ ಜನಪ್ರಿಯ ಉಡುಪಿನ ಅಳತೆ ನೂರ ಐದು ಸೆಂಟಿಮೀಟರ್ ಅಂತ. ಏಕೆಂದರೆ ನೂರ ಐದು ಸೆಂಟಿಮೀಟರ್ ಅಳತೆಯ ಶರ್ಟು ಹೆಚ್ಚು ಮಾರಾಟವಾಗಿದೆ, ಅಂದರೆ ಮೂವತ್ತೇಳು ಬಾರಿ ಮಾರಾಟವಾಗಿದೆ, ಮೂವತ್ತೇಳು ಬಾರಿ ಅದು ಪುನರಾವರ್ತಿತವಾಗಿದೆ. ಇದು ಈ ದತ್ತಾಂಶದ ಮತ್ತೊಂದು ಪ್ರಾತಿನಿಧಿಕ ಬೆಲೆ ಮಕ್ಕಳೇ. ಈ ಪ್ರಾತಿನಿಧಿಕ ಬೆಲೆಯನ್ನೇ ನಾವು ರೂಢಿ ಬೆಲೆ ಅಂತ ಕರಿತೀವಿ. ರೂಢಿ ಬೆಲೆ ಅಂತಂದರೆ ಕೊಟ್ಟಿರುವಂಥ ದತ್ತಾಂಶಗಳಲ್ಲಿ ಅತ್ಯಂತ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವ ಮೌಲ್ಯವನ್ನೇ ನಾವು ರೂಢಿ ಬೆಲೆ ಅಂತ ಕರಿತೀವಿ. ನಾವು ಹೆಚ್ಚು ಹೆಚ್ಚು ಬಳಸಿದಾಗ ಅಥವಾ ಹೆಚ್ಚು ಹೆಚ್ಚು ಪುನರಾವರ್ತಿತವಾದಾಗ ಈ ಅಭ್ಯಾಸಗಳು ನಮಗೆ ರೂಢಿಯಾಗ್ಬಿಡುತ್ತೆ. ಹಾಗೆಯೇ ಇಲ್ಲಿ ಬೆಲೆಗಳು ಹೆಚ್ಚು ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವ ಮೌಲ್ಯವನ್ನೇ ನಾವು ರೂಢಿ ಬೆಲೆ ಅಂತ ಕರಿತೀವಿ ಮಕ್ಕಳೇ. ರೂಢಿ ಬೆಲೆ ಅಂದ್ರೆ ಏನು ಅಂತ ಗೊತ್ತಾಯ್ತಲ್ವಾ? ಹಾಗಾದ್ರೆ ರೂಢಿ ಬೆಲೆಯ ವ್ಯಾಖ್ಯಾನವನ್ನು ನೋಡೋಣವಾ ಮಕ್ಕಳೇ? ದತ್ತ ವೀಕ್ಷಣೆಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವ ಮೌಲ್ಯವೇ ರೂಢಿ ಬೆಲೆ. ಮಕ್ಕಳೇ, ಈಗ ಚಟುವಟಿಕೆಯ ಮೂಲಕ ಕೊಟ್ಟಿರುವಂಥ ದತ್ತಾಂಶಗಳಿಗೆ ರೂಢಿ ಬೆಲೆಯನ್ನ ಕಂಡುಹಿಡಿಯೋಣ. ಮಕ್ಕಳೇ ನೋಡಿ, ಇಲ್ಲಿ ಬಣ್ಣ ಬಣ್ಣದ ಹೂವುಗಳಿವೆ. ಪ್ರತಿಯೊಂದು ಹೂವು ಕೂಡ ಒಂದೊಂದು ಸಂಖ್ಯೆಯನ್ನ ಹೊಂದಿದೆ. ಈಗ ಈ ದತ್ತಾಂಶಗಳಿಗೆ ನಾವು ರೂಢಿ ಬೆಲೆಯನ್ನ ಕಂಡುಹಿಡಿಬೇಕು ಮಕ್ಕಳೇ. ರೂಢಿ ಬೆಲೆಯನ್ನ ಕಂಡುಹಿಡಿಬೇಕು ಅಂದ್ರೆ ಮೊದಲಿಗೆ ನಾವು ಸಮವಾದ ಮೌಲ್ಯವನ್ನು ಹೊಂದಿರುವಂತಹ ಸಂಖ್ಯೆಗಳನ್ನ ಜೊತೆಗೂಡಿಸಿ ಜೋಡಿಸ್ಕೊಳ್ಬೇಕು ಮಕ್ಕಳೇ. ಈಗ ಜೋಡಿಸ್ಕೊಳ್ಳೋಣವಾ? ಈಗ ಈ ದತ್ತಾಂಶಗಳಲ್ಲಿ ಯಾವ ಮೌಲ್ಯ ಪುನರಾವರ್ತನೆ ಆಗಿದೆ ಮಕ್ಕಳೇ? ಕರೆಕ್ಟ್, ಎರಡು ಮೌಲ್ಯಗಳು ಪುನರಾವರ್ತನೆ ಆಗಿದೆ. ಯಾವ್ಯಾವು? ನಾಲ್ಕು ಮತ್ತು ಎಂಟು. ನಾಲ್ಕು ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ? ಎರಡು ಬಾರಿ. ಎಂಟು ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ? ಮೂರು ಬಾರಿ. ಹಾಗಾದ್ರೆ ಈ ದತ್ತಾಂಶಗಳ ರೂಢಿ ಬೆಲೆ ಎಷ್ಟು ಮಕ್ಕಳೇ? ಕರೆಕ್ಟ್, ಈ ದತ್ತಾಂಶದ ರೂಢಿ ಬೆಲೆ ಎಂಟು.
ನೋಡಿ ಮಕ್ಕಳೇ, ಪ್ರತಿಯೊಂದು ನೆಕ್ಟೈ ಕೂಡ ಒಂದೊಂದು ಮೌಲ್ಯವನ್ನ ಹೊಂದಿದೆ. ಈಗ ಈ ದತ್ತಾಂಶಗಳಿಗೆ ರೂಢಿ ಬೆಲೆಯನ್ನ ನಾವು ಕಂಡುಹಿಡಿಬೇಕು. ರೂಢಿ ಬೆಲೆಯನ್ನ ಕಂಡುಹಿಡಿಬೇಕು ಅಂದ್ರೆ ಮೊದಲಿಗೆ ಏನ್ ಮಾಡಬೇಕು? ಸಮವಾದ ಮೌಲ್ಯವನ್ನ ಹೊಂದಿರುವ ಸಂಖ್ಯೆಗಳನ್ನ ನಾವು ಜೊತೆಗೂಡಿಸಿ ಜೋಡಿಸ್ಕೊಳ್ಬೇಕು. ಜೋಡಿಸ್ಕೊಳ್ಳೋಣವಾ? ಹಾ ನೋಡಿ, ಈ ಮೂರೂ ಟೈಗಳು ಕೂಡ ಸಮವಾದ ಮೌಲ್ಯವನ್ನ ಹೊಂದಿವೆ. ಈಗ ಈ ದತ್ತಾಂಶಗಳಲ್ಲಿ ಯಾವ ಮೌಲ್ಯ ಪುನರಾವರ್ತನೆ ಆಗಿದೆ ಮಕ್ಕಳೇ? ಕರೆಕ್ಟ್, ಒಂಬತ್ತು. ಒಂಬತ್ತು ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ? ಮೂರು ಬಾರಿ ಪುನರಾವರ್ತನೆ ಆಗಿದೆ. ಹಾಗಾದ್ರೆ ಈ ದತ್ತಾಂಶಗಳ ರೂಢಿ ಬೆಲೆ ಎಷ್ಟು? ಕರೆಕ್ಟ್, ಎಷ್ಟು? ಈ ದತ್ತಾಂಶಗಳ ರೂಢಿ ಬೆಲೆ ಒಂಬತ್ತು. ಈ ದತ್ತಾಂಶಗಳಿಗೆ ರೂಢಿ ಬೆಲೆಯನ್ನ ಕಂಡುಹಿಡಿಯಿರಿ ಮಕ್ಕಳೇ. ಮೊದಲಿಗೆ ರೂಢಿ ಬೆಲೆಯನ್ನ ಕಂಡುಹಿಡಿಬೇಕು ಅಂದ್ರೆ ಈ ದತ್ತಾಂಶಗಳನ್ನ ಸಮವಾದ ಮೌಲ್ಯ ಹೊಂದಿರುವಂತಹ ಸಂಖ್ಯೆಗಳನ್ನ ಜೊತೆಗೂಡಿಸಿ ಬರ್ಕೊಳ್ಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಈ ದತ್ತಾಂಶಗಳಲ್ಲಿ ಯಾವ ಮೌಲ್ಯಗಳು ಪುನರಾವರ್ತನೆಯಾಗಿದೆ ಗಮನಿಸಿ. ಆ ಹನ್ನೆರಡು. ಹನ್ನೆರಡು ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ? ಎರಡು. ಎರಡು ಬಾರಿ ಪುನರಾವರ್ತನೆ ಆಗಿದೆ. ನೆಕ್ಸ್ಟು ಹದಿಮೂರು. ಹದಿಮೂರು ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ? ಕರೆಕ್ಟ್, ಮೂರು ಬಾರಿ ಪುನರಾವರ್ತನೆ ಆಗಿದೆ. ಹಾಗೆಯೇ ಹದಿನೈದು. ಹದಿನೈದು ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ? ಕರೆಕ್ಟ್, ಎರಡು ಬಾರಿ ಪುನರಾವರ್ತನೆ ಆಗಿದೆ. ಈ ದತ್ತಾಂಶಗಳಲ್ಲಿ ಅತ್ಯಂತ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರುವ ಸಂಖ್ಯೆ ಯಾವುದು? ವೆರಿ ಗುಡ್ ಮಕ್ಕಳೇ, ಹದಿಮೂರು. ಅಂದ್ರೆ ಈ ದತ್ತಾಂಶಗಳ ರೂಢಿ ಬೆಲೆ ಹದಿಮೂರು. ನೋಡಿ ಮಕ್ಕಳೇ, ಚಿನ್ನಿ ನಿಮಗೇನೋ ಒಂದು ಪ್ರಶ್ನೆ ಕೇಳ್ತಾ ಇದ್ದಾಳೆ. ಒಂದು ಸಂಖ್ಯೆಗಳ ಗಣವು ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆಯನ್ನ ಹೊಂದಿರಲು ಸಾಧ್ಯವೇ ಅಂತ ನಿಮಗೆ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಈ ಚಿನ್ನಿಯ ಈ ಪ್ರಶ್ನೆಗೆ ನಾವು ಚಟುವಟಿಕೆಯ ಮೂಲಕ ಉತ್ತರವನ್ನ ಕಂಡಿಡ್ಕೊಳ್ಳೋಣವಾ? ನೋಡಿ ಮಕ್ಕಳೇ, ಪ್ರತಿಯೊಂದು ಮೀನು ಕೂಡ ತನ್ನದೇ ಆದ ಮೌಲ್ಯವನ್ನ ಹೊಂದಿದೆ. ಈಗ ಈ ದತ್ತಾಂಶಗಳ ರೂಢಿ ಬೆಲೆಯನ್ನ ಕಂಡುಹಿಡಿಯೋಣ ಮಕ್ಕಳೇ. ರೂಢಿ ಬೆಲೆಯನ್ನ ಕಂಡುಹಿಡಿಬೇಕು ಅಂದ್ರೆ ಮೊದಲೇನ್ ಮಾಡಬೇಕು? ಸಮವಾದ ಮೌಲ್ಯ ಹೊಂದಿರುವಂತಹ ಮೀನುಗಳನ್ನ ಜೊತೆಗೂಡಿಸಿ ಜೋಡಿಸ್ಕೊಳ್ಳೋಣವಾ? ಈಗ ಹೇಳಿ ಮಕ್ಕಳೇ, ನಾಲ್ಕು ಎಷ್ಟು ಬಾರಿ ಪುನರಾವರ್ತನೆಯಾಗಿದೆ? ಕರೆಕ್ಟ್, ಮೂರು ಬಾರಿ ಪುನರಾವರ್ತನೆಯಾಗಿದೆ. ಆರು ಎಷ್ಟು ಬಾರಿ ಪುನರಾವರ್ತನೆಯಾಗಿದೆ? ಇದು ಕೂಡ ಮೂರು ಬಾರಿ ಪುನರಾವರ್ತನೆಯಾಗಿದೆ. ನಾಲ್ಕು ಮತ್ತು ಆರು ಸಮಬಾರಿ ಪುನರಾವರ್ತನೆ ಆಗಿವೆ. ಹಾಗಾದ್ರೆ ಈ ದತ್ತಾಂಶಗಳ ರೂಢಿ ಬೆಲೆ ಎಷ್ಟು ಮಕ್ಕಳೇ? ಈ ದತ್ತಾಂಶಗಳ ರೂಢಿ ಬೆಲೆ ನಾಲ್ಕು ಮತ್ತು ಆರು. ಚಿನ್ನಿ ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತಲ್ವಾ ಮಕ್ಕಳೇ? ದತ್ತಾಂಶಗಳ ಗಣವು ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆಯನ್ನ ಹೊಂದಿರ್ಬೋದು. ಈ ದತ್ತಾಂಶ ಗಣವು ಎರಡು ರೂಢಿ ಬೆಲೆಯನ್ನ ಹೊಂದಿದೆ. ಇದನ್ನ ನಾವು ದ್ವಿ ರೂಢಿ ಬೆಲೆ ಅಂತನೂ ಸಹ ಕರಿತೀವಿ.
ಈ ದತ್ತಾಂಶಗಳಿಗೆ ರೂಢಿ ಬೆಲೆಯನ್ನ ಕಂಡುಹಿಡಿಯಿರಿ ಮಕ್ಕಳೇ. ಮೊದಲಿಗೆ ಸಮವಾದ ಮೌಲ್ಯವನ್ನು ಹೊಂದಿರುವಂತಹ ಸಂಖ್ಯೆಗಳನ್ನು ಜೊತೆಗೂಡಿಸಿ ಬರೆದುಕೊಳ್ಳೋಣ. ಇಲ್ಲಿ ಯಾವ ಯಾವ ಮೌಲ್ಯಗಳು ಪುನರಾವರ್ತನೆಯಾಗಿದೆ ಗಮನಿಸಿ. ನಲವತ್ತಾರು ನಲವತ್ತಾರು ಎಷ್ಟು ಬಾರಿ ಪುನರಾವರ್ತನೆಯಾಗಿದೆ? ಎರಡು ಬಾರಿ. ಹಾಗೆಯೇ ಇನ್ನೊಂದು ಯಾವ ಸಂಖ್ಯೆ ಪುನರಾವರ್ತನೆಯಾಗಿದೆ? ನಲವತ್ತೊಂಬತ್ತು. ನಲವತ್ತೊಂಬತ್ತು ಎಷ್ಟು ಬಾರಿ ಪುನರಾವರ್ತನೆಯಾಗಿದೆ? ಅದು ಕೂಡ ಎರಡು ಬಾರಿ ಪುನರಾವರ್ತನೆಯಾಗಿದೆ. ಹಾಗಾದರೆ ಈ ದತ್ತಾಂಶಗಳ ರೂಢಿ ಬೆಲೆ ಯಾವುದು? ಎರಡೂ ಕೂಡ ಸಮಬಾರಿ ಪುನರಾವರ್ತನೆ ಆಗಿರೋದ್ರಿಂದ ಈ ದತ್ತಾಂಶಗಳ ರೂಢಿ ಬೆಲೆ ನಲವತ್ತಾರು ಮತ್ತು ನಲವತ್ತೊಂಬತ್ತು. ಇದು ದ್ವಿರೂಢಿ ಬೆಲೆಯನ್ನ ಹೊಂದಿದೆ. ವೀಕ್ಷಣೆಗಳ ಸಂಖ್ಯೆ ಕಡಿಮೆ ಇತ್ತು, ಸುಲಭವಾಗಿ ನಾವು ರೂಢಿ ಬೆಲೆಯನ್ನ ಕಂಡುಹಿಡಿದ್ವಿ. ಆದರೆ ವೀಕ್ಷಣೆಗಳ ಸಂಖ್ಯೆ ಹೆಚ್ಚಾದಾಗ ಈ ರೀತಿ ಸಮವಾದ ಮೌಲ್ಯವನ್ನ ಜೊತೆಗೂಡಿಸಿ ಬರೆದು ಎಣಿಸಿ ರೂಢಿ ಬೆಲೆಯನ್ನು ಕಂಡುಹಿಡಿಯೋದು ಅಷ್ಟು ಸುಲಭ ಅಲ್ಲ ಮಕ್ಕಳೇ. ಆದ್ರಿಂದ ಇಂಥ ಸಂದರ್ಭದಲ್ಲಿ ನಾವು ದೊಡ್ಡ ಸಂಖ್ಯೆಗಳ ರೂಢಿ ಬೆಲೆ, ವೀಕ್ಷಣೆಗಳ ಸಂಖ್ಯೆ ಹೆಚ್ಚಿದ್ದಾಗ ಆ ದತ್ತಾಂಶಗಳಿಗೆ ನಾವು ಆವೃತ್ತಿ ವಿತರಣಾ ಪಟ್ಟಿಯನ್ನು ತಯಾರಿಸಿ ರೂಢಿ ಬೆಲೆಯನ್ನು ಕಂಡುಹಿಡಿತೀವಿ. ಮೊದಲನೇ ಅವಧಿಯಲ್ಲಿ ನೀವು ಆವೃತ್ತಿ ವಿತರಣಾ ಪಟ್ಟಿ ತಯಾರಿಸೋದನ್ನು ಕಲ್ತಿದ್ದೀರಾ ಅಲ್ವಾ ಮಕ್ಕಳೇ? ಆ ಜ್ಞಾನವನ್ನು ಇಲ್ಲಿ ಬಳಸ್ಕೊಳ್ಬೇಕಾಗುತ್ತೆ. ಈಗ ಒಂದು ಉದಾಹರಣೆಯ ಮೂಲಕ ದೊಡ್ಡ ಸಂಖ್ಯೆಗಳ ರೂಢಿ ಬೆಲೆ ಕಂಡುಹಿಡಿಯೋದನ್ನು ತಿಳ್ಕೊಳ್ಳೋಣ ಮಕ್ಕಳೇ. ಮುಂದೆ ನೀಡಿರುವ ಗೋಲ್ಗಳ ಅಂತರದಿಂದ ಒಂದು ಫುಟ್ಬಾಲ್ ಲೀಗ್ ಪಂದ್ಯದಲ್ಲಿ ತಂಡಗಳು ವಿಜೇತವಾಗಿರುತ್ತವೆ. ಈ ದತ್ತಾಂಶಗಳ ರೂಢಿ ಬೆಲೆಯನ್ನ ಕಂಡುಹಿಡಿಯಿರಿ. ಈ ದತ್ತಾಂಶಗಳಿಗೆ ನಾವು ಆವೃತ್ತಿ ವಿತರಣಾ ಪಟ್ಟಿಯನ್ನ ತಯಾರಿಸಬೇಕಾಗುತ್ತೆ ಮಕ್ಕಳೇ. ನೋಡಿ, ಇಲ್ಲಿ ಗೋಲ್ಗಳ ಸಂಖ್ಯೆಯನ್ನ ಏರಿಕೆಯ ಕ್ರಮದಲ್ಲಿ ಬರೆದುಕೊಂಡಿದ್ದೀನಿ. ಇಲ್ಲಿ ನೀವು ಒಂದು ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ ವೀಕ್ಷಿಸಿ ಮಕ್ಕಳೇ. ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ? ಒಂದು ಒಂಬತ್ತು ಬಾರಿ ಪುನರಾವರ್ತನೆ ಆಗಿದೆ. ಆದ್ರಿಂದ ನಾನು ಒಂಬತ್ತು ತಾಳೆ ಗುರುತುಗಳನ್ನ ಹಾಕಿದ್ದೀನಿ. ಒಂದರ ಆವೃತ್ತಿ ಎಷ್ಟು? ಒಂಬತ್ತು. ಹಾಗೆಯೇ ಎರಡು ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ ಗಮನಿಸಿ. ಎರಡು ಹದಿನಾಲ್ಕು ಬಾರಿ ಪುನರಾವರ್ತನೆ ಆಗಿದೆ. ಆದ್ರಿಂದ ನಾನು ಇಲ್ಲಿ ಹದಿನಾಲ್ಕು ತಾಳೆ ಗುರುತುಗಳನ್ನ ಹಾಕಿದ್ದೀನಿ. ಎರಡರ ಆವೃತ್ತಿ ಎಷ್ಟು? ಹದಿನಾಲ್ಕು. ಹಾಗೆಯೇ ಮೂರು ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ? ಮೂರು ಏಳು ಬಾರಿ ಪುನರಾವರ್ತನೆ ಆಗಿದೆ. ಏಳು ತಾಳೆ ಗುರುತುಗಳನ್ನ ಹಾಕಿದ್ದೀನಿ. ಹಾಗಾದರೆ ಮೂರರ ಆವೃತ್ತಿ ಎಷ್ಟು? ಏಳು. ನಾಲ್ಕು ಐದು ಬಾರಿ ಪುನರಾವರ್ತನೆ ಆಗಿದೆ. ನಾಲ್ಕರ ಆವೃತ್ತಿ ಎಷ್ಟು?
ಐದು. ಐದು ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ? ಐದು ಮೂರು ಬಾರಿ ಪುನರಾವರ್ತನೆ ಆಗಿದೆ. ಐದರ ಆವೃತ್ತಿ ಎಷ್ಟು? ಮೂರು. ಆರು ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ? ವೆರಿ ಗುಡ್ ಮಕ್ಕಳೇ, ಆರು ಎರಡು ಬಾರಿ ಪುನರಾವರ್ತನೆ ಆಗಿದೆ. ಎರಡು ತಾಳೆ ಗುರುತುಗಳನ್ನು ಹಾಕಿದ್ದೀನಿ. ಆರರ ಆವೃತ್ತಿ ಎಷ್ಟು? ಎರಡು. ಒಟ್ಟು ಎಷ್ಟು ಪಂದ್ಯಗಳಿದಾವೆ? ನಲವತ್ತು ಪಂದ್ಯಗಳು. ಮಕ್ಕಳೇ, ಈ ಕೋಷ್ಟಕವನ್ನ ಗಮನಿಸಿ ಮಕ್ಕಳೇ, ಯಾವ ಸಂಖ್ಯೆ ಅತ್ಯಂತ ಹೆಚ್ಚು ಬಾರಿ ಪುನರಾವರ್ತನೆ ಆಗಿದೆ? ನೋಡಿ, ಯಾವ ಸಂಖ್ಯೆಯ ಆವೃತ್ತಿ ಹೆಚ್ಚಾಗಿದೆ? ವೆರಿ ಗುಡ್ ಮಕ್ಕಳೇ, ಎರಡರ ಆವೃತ್ತಿ ಹೆಚ್ಚಾಗಿದೆ. ಅಂದ್ರೆ ಎರಡು ಅತ್ಯಂತ ಹೆಚ್ಚು ಬಾರಿ ಪುನರಾವರ್ತನೆ ಆಗಿದೆ. ಹಾಗಾದ್ರೆ ಈ ದತ್ತಾಂಶಗಳ ರೂಢಿ ಬೆಲೆ ಎಷ್ಟು ಮಕ್ಕಳೇ? ವೆರಿ ಗುಡ್, ಎರಡು ಈ ದತ್ತಾಂಶಗಳ ರೂಢಿ ಬೆಲೆ. ಅಂದ್ರೆ ಬಹಳಷ್ಟು ಪಂದ್ಯಗಳು ಎರಡು ಗೋಲ್ ಅಂತರದಿಂದ ಗೆದ್ದಿವೆ ಎಂಬುದನ್ನು ತಿಳ್ಕೊಳ್ಬೋದು. ಈ ರೀತಿಯಾಗಿ ನಾವು ದತ್ತಾಂಶಗಳ ಸಂಖ್ಯೆ ಹೆಚ್ಚಿದ್ದಾಗ ಆವೃತ್ತಿ ವಿತರಣಾ ಕೋಷ್ಟಕವನ್ನು ರಚಿಸಿ ಸುಲಭವಾಗಿ ನಾವು ರೂಢಿ ಬೆಲೆಯನ್ನ ಕಂಡುಹಿಡಿಬಹುದು ಮಕ್ಕಳೇ. ಮತ್ತೊಂದು ಪ್ರಾತಿನಿಧಿಕ ಬೆಲೆ ಮಧ್ಯಾಂಕ. ಮಧ್ಯಾಂಕ ಅಂದ್ರೆ ಏನು ಅಂತ ಚಟುವಟಿಕೆಯ ಮೂಲಕ ಅರ್ಥ ಮಾಡ್ಕೊಳ್ಳೋಣ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಬಣ್ಣ ಬಣ್ಣದ ಪಟ್ಟಿಗಳಿವೆ. ಈ ಪಟ್ಟಿಗಳ ಉದ್ದವನ್ನ ಸೆಂಟಿಮೀಟರ್ಗಳಲ್ಲಿ ನೀಡಲಾಗಿದೆ. ಈಗ ಈ ಪಟ್ಟಿಗಳ ಉದ್ದಕ್ಕೆ ಅನುಗುಣವಾಗಿ ನಾವು ಏರಿಕೆ ಕ್ರಮದಲ್ಲಿ ಜೋಡಿಸ್ಕೊಳ್ಳೋಣ. ಏರಿಕೆ ಕ್ರಮದಲ್ಲಿ ಜೋಡಿಸ್ಕೋಬೇಕು ಅಂದ್ರೆ ಮೊದಲಿಗೆ ಯಾವ ಮೌಲ್ಯ ಬರುತ್ತೆ? ಚಿಕ್ಕ ಮೌಲ್ಯ ಬರಬೇಕು. ಯಾವುದು ಚಿಕ್ಕ ಮೌಲ್ಯ? ಹತ್ತು ಸೆಂಟಿಮೀಟರ್. ಹತ್ತು ಸೆಂಟಿಮೀಟರ್ ಅನ್ನ ಮೊದಲಿಗೆ ಜೋಡಿಸ್ಕೊಳ್ಳೋಣ. ಓಕೆ, ನೆಕ್ಸ್ಟು ಯಾವುದು? ಹದಿನೈದು ಸೆಂಟಿಮೀಟರ್, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಸೆಂಟಿಮೀಟರ್. ಈ ಪಟ್ಟಿಗಳು ಈಗ ಏರಿಕೆ ಕ್ರಮದಲ್ಲಿ ಜೋಡಿಸಲ್ಪಟ್ಟಿವೆ. ಈಗ ಇದರಲ್ಲಿ ಯಾವುದು ಮಧ್ಯದ ಮೌಲ್ಯ ಅಂತ ನೋಡೋಣ ಮಕ್ಕಳೇ. ನೋಡಿ, ಮಧ್ಯದ ಮೌಲ್ಯ ಯಾವುದು? ಇಪ್ಪತ್ತು ಸೆಂಟಿಮೀಟರ್ ಉದ್ದದ ಪಟ್ಟಿ ಮಧ್ಯದ ಮೌಲ್ಯ. ನೋಡಿ ಮಕ್ಕಳೇ, ಇಲ್ಲಿ ಕೆಲವು ದತ್ತಾಂಶಗಳನ್ನ ಕೊಟ್ಟಿದ್ದಾರೆ. ಈ ದತ್ತಾಂಶವನ್ನ ಮೊದಲಿಗೆ ನಾವು ಏರಿಕೆ ಕ್ರಮದಲ್ಲಿ ಜೋಡಿಸ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಏರಿಕೆ ಕ್ರಮದಲ್ಲಿ ದತ್ತಾಂಶಗಳನ್ನ ಬರೆದುಕೊಂಡಿದ್ದೀನಿ. ಹಾಗಾದ್ರೆ ಈ ದತ್ತಾಂಶಗಳ ಮಧ್ಯದ ಮೌಲ್ಯ ಯಾವುದು? ಯಾವ್ದು ನೋಡಿ? ಮೂರು. ನೋಡಿ, ಇಲ್ಲಿ ಮೂರು ವೀಕ್ಷಣೆಗಳಿದಾವೆ, ಈ ಕಡೆನೂ ಮೂರು ವೀಕ್ಷಣೆ ಇದೆ. ಹಾಗಾದ್ರೆ ಮಧ್ಯದ ಮೌಲ್ಯ ಯಾವುದು? ಹದಿಮೂರು. ಮಕ್ಕಳೇ, ನಾವು ಇಲ್ಲಿ ಸಂಖ್ಯೆಗಳ ತೋರಣವನ್ನ ಕಟ್ಟೋಣ. ಇಲ್ಲಿ ಒಂಬತ್ತು ವಿದ್ಯಾರ್ಥಿಗಳು ಗರಿಷ್ಠ ನೂರು ಅಂಕಕ್ಕೆ ಗಳಿಸಿದಂತ ಅಂಕಗಳನ್ನ ಇವುಗಳ ಮೇಲೆ ಬರೆದಿದ್ದೀನಿ ಮಕ್ಕಳೇ. ಈಗ ಈ ದತ್ತಾಂಶಗಳನ್ನ ನಾವು ಇಳಿಕೆ ಕ್ರಮದಲ್ಲಿ ಜೋಡಿಸ್ಕೊಳ್ಳೋಣ. ಇಳಿಕೆ ಕ್ರಮದಲ್ಲಿ ಜೋಡಿಸ್ಕೋಬೇಕು ಅಂದ್ರೆ ಮೊದಲಿಗೆ ಯಾವ ಒಂದು ಮೌಲ್ಯ ಬರಬೇಕು? ಕರೆಕ್ಟ್, ಗರಿಷ್ಠ ಅಂಕ ಬರಬೇಕು. ಗರಿಷ್ಠ ಅಂಕ ಎಷ್ಟು? ಎಂಬತ್ತೊಂಬತ್ತು. ಜೋಡಿಸ್ಕೊಳ್ಳೋಣವಾ ಈಗ ಇಳಿಕೆ ಕ್ರಮದಲ್ಲಿ?
ನೋಡಿ ಮಕ್ಕಳೇ, ದತ್ತಾಂಶಗಳನ್ನು ಈಗ ಅವರೋಹಣ ಕ್ರಮದಲ್ಲಿ ಜೋಡಿಸ್ಕೊಂಡಿದ್ದೀವಿ. ಈಗ ಈ ದತ್ತಾಂಶಗಳ ಮಧ್ಯದ ಮೌಲ್ಯ ಯಾವುದು ಅಂತ ನೋಡೋಣವಾ? ಒಂದು, ಎರಡು, ಮೂರು, ನಾಲ್ಕು. ಮಧ್ಯದಲ್ಲಿರುವ ಮೌಲ್ಯ ಯಾವುದು? ಕರೆಕ್ಟ್, ಅರವತ್ತ್ಮೂರು. ಅರವತ್ತ್ಮೂರು ಈ ದತ್ತಾಂಶದಲ್ಲಿರುವ ಮಧ್ಯದ ಮೌಲ್ಯ. ಈ ಮೂರು ಚಟುವಟಿಕೆಗಳಲ್ಲಿ ನಾವು ದತ್ತಾಂಶಗಳನ್ನು ಆರೋಹಣ ಅಥವಾ ಅವರೋಹಣ ಕ್ರಮದಲ್ಲಿ ಜೋಡಿಸಿದಾಗ ನಮಗೆ ಮಧ್ಯದ ಮೌಲ್ಯ ದೊರಕಿದೆ. ಈ ಮಧ್ಯದ ಮೌಲ್ಯವನ್ನೇ ನಾವು ಮಧ್ಯಾಂಕ ಅಂತ ಕರಿತೀವಿ ಮಕ್ಕಳೇ. ಹಾಗಾದರೆ ಈ ದತ್ತಾಂಶಗಳ ಮಧ್ಯಾಂಕ ಯಾವುದು? ಕರೆಕ್ಟ್, ಇಪ್ಪತ್ತು ಸೆಂಟಿಮೀಟರ್ ಉದ್ದದ ಪಟ್ಟಿ ಈ ದತ್ತಾಂಶದ ಮಧ್ಯಾಂಕ. ಈ ದತ್ತಾಂಶಗಳ ಮಧ್ಯಾಂಕ ಯಾವುದು? ಕರೆಕ್ಟ್, ಈ ದತ್ತಾಂಶದ ಮಧ್ಯಾಂಕ ಹದಿಮೂರು. ಹಾಗಾದ್ರೆ ಈ ದತ್ತಾಂಶಗಳ ಮಧ್ಯಾಂಕ ಯಾವುದು? ಈ ದತ್ತಾಂಶಗಳ ಮಧ್ಯಾಂಕ ಅರವತ್ಮೂರು. ಮಧ್ಯಾಂಕ ಕೊಟ್ಟಿರುವಂತಹ ದತ್ತಾಂಶಗಳನ್ನ ಎರಡು ಸಮಭಾಗಗಳನ್ನಾಗಿ ವಿಂಗಡಿಸ್ತಾ ಇದೆ. ಅಂದ್ರೆ ಮಧ್ಯಾಂಕದ ಮೇಲ್ಭಾಗದ ಮತ್ತು ಕೆಳಭಾಗದಲ್ಲಿ ಸಮದತ್ತಾಂಶಗಳಿವೆ. ಹಾಗೆಯೇ ಅರ್ಧ ದತ್ತಾಂಶಗಳು ಮಧ್ಯಾಂಕಕ್ಕಿಂತ ಹೆಚ್ಚು ಮೌಲ್ಯವನ್ನು ಹೊಂದಿದವೆ, ಇನ್ನರ್ಧ ದತ್ತಾಂಶಗಳು ಮಧ್ಯಾಂಕಕ್ಕಿಂತ ಕಡಿಮೆ ಮೌಲ್ಯವನ್ನ ಹೊಂದಿದವೆ. ಇಲ್ಲಿ ಇನ್ನೊಂದು ಅಂಶವನ್ನ ಗಮನಿಸಬೇಕು ಮಕ್ಕಳೇ. ಇಲ್ಲಿ ಒಟ್ಟು ಎಷ್ಟು ವೀಕ್ಷಣೆಗಳಿದಾವೆ ನೋಡಿ, ಐದು ವೀಕ್ಷಣೆಗಳಿದಾವೆ. ಈ ದತ್ತಾಂಶದಲ್ಲಿ ಎಷ್ಟು ವೀಕ್ಷಣೆಗಳಿವೆ? ಏಳು ದತ್ತಾಂಶಗಳಿವೆ. ಇದರಲ್ಲಿ ಎಷ್ಟು ವೀಕ್ಷಣೆಗಳಿದಾವೆ? ಒಂಬತ್ತು ವೀಕ್ಷಣೆಗಳಿದಾವೆ. ಇಲ್ಲಿ ನಾವು ಬೆಸ ಸಂಖ್ಯೆಯ ವೀಕ್ಷಣೆಗಳನ್ನ ಮಾತ್ರ ಪರಿಗಣಿಸ್ತಾ ಇದ್ದೀವಿ. ಒಟ್ಟು ವೀಕ್ಷಣೆಗಳ ಸಂಖ್ಯೆ ಬೆಸ ಸಂಖ್ಯೆಯಲ್ಲಿದ್ದಾಗ ಮಾತ್ರ ನಮಗೆ ಮಧ್ಯದ ಮೌಲ್ಯ ದೊರಕುತ್ತೆ. ಆ ಮಧ್ಯದ ಮೌಲ್ಯವನ್ನೇ ನಾವು ಮಧ್ಯಾಂಕ ಅಂತ ಕರಿತೀವಿ. ಮಧ್ಯಾಂಕ ಅಂದರೆ ಕೊಟ್ಟಿರುವಂತಹ ದತ್ತಾಂಶವನ್ನ ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಜೋಡಿಸಿದಾಗ ಅಲ್ಲಿ ದೊರೆಯುವಂಥ ಮಧ್ಯ ಬಿಂದುವನ್ನೇ ನಾವು ಮಧ್ಯಾಂಕ ಅಂತ ಕರಿತೀವಿ ಮಕ್ಕಳೇ. ಚಟುವಟಿಕೆಯ ಮೂಲಕ ಮಧ್ಯಾಂಕ ಅಂದ್ರೆ ಏನು ಅಂತ ಅರ್ಥ ಆಯ್ತಲ್ವಾ ಮಕ್ಕಳೇ? ಈಗ ಮಧ್ಯಾಂಕದ ವ್ಯಾಖ್ಯಾನವನ್ನು ನೋಡೋಣವಾ. ದತ್ತಾಂಶಗಳನ್ನ ಆರೋಹಣ ಅಥವಾ ಅವರೋಹಣ ಕ್ರಮದಲ್ಲಿ ವ್ಯವಸ್ಥೆಗೊಳಿಸಿದ ನಂತರ ದೊರೆಯುವ ಮಧ್ಯ ಬಿಂದುವೇ ಮಧ್ಯಾಂಕ. ನೋಡಿ ಮಕ್ಕಳೇ, ಇಲ್ಲಿ ವಿವಿಧ ಅಳತೆಯ ಪೆನ್ಸಿಲ್ಗಳಿವೆ. ಇವುಗಳ ಉದ್ದವನ್ನ ಇಲ್ಲಿ ಸೆಂಟಿಮೀಟರ್ಗಳಲ್ಲಿ ನೀಡಲಾಗಿದೆ. ಈ ದತ್ತಾಂಶಗಳ ಮಧ್ಯಾಂಕವನ್ನ ನಾವು ಕಂಡಿಡಿಬೇಕು. ಮಧ್ಯಾಂಕವನ್ನ ಕಂಡಿಡಿಬೇಕು ಅಂದ್ರೆ ಮೊದಲೇನ್ ಮಾಡಬೇಕು ನಾವು? ಈ ದತ್ತಾಂಶಗಳನ್ನ ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಬರ್ಕೊಳ್ಬೇಕು. ಹಾಗಾದ್ರೆ ಇಲ್ಲಿ ನೋಡಿ, ಪೆನ್ಸಿಲ್ಗಳು ತಮ್ಮ ಉದ್ದಕ್ಕೆ ಅನುಗುಣವಾಗಿ ಏರಿಕೆ ಕ್ರಮದಲ್ಲಿ ನಿಂತ್ಕೊಳ್ತಾ ಇದೆ ನೋಡಿ.
ಆ ತನ್ನ ತಮ್ಮ ಸ್ಥಾನಕ್ಕೆ ಬಂದು ನಿಂತ್ಕೊಳ್ತು. ಇಲ್ಲಿ ಪೆನ್ಸಿಲ್ಗಳು ಅವುಗಳ ಎತ್ತರಕ್ಕೆ ಅನುಗುಣವಾಗಿ ಏರಿಕೆ ಕ್ರಮದಲ್ಲಿ ಜೋಡಿಸಲ್ಪಟ್ಟಿವೆ. ಈಗ ಹೇಳಿ ಮಕ್ಕಳೇ, ಈ ದತ್ತಾಂಶಗಳಲ್ಲಿ ಮಧ್ಯಾಂಕ ಯಾವುದು ಅಂತ? ಕರೆಕ್ಟ್ ಮಕ್ಕಳೇ, ನೀವು ಹೇಳಿದ್ದು ಮಧ್ಯಾಂಕ ಯಾವುದು? ಏಳು ಸೆಂಟಿಮೀಟರ್ ಉದ್ದವಿರುವ ಪೆನ್ಸಿಲ್ ಈ ದತ್ತಾಂಶದ ಮಧ್ಯಾಂಕವಾಗಿದೆ. ನೋಡಿ ಮಕ್ಕಳೇ, ಇಲ್ಲಿ ಒಂದಿನ ದೈಹಿಕ ಶಿಕ್ಷಕರು ಆ ಪಿ ಇ ಪೀರಿಯಡಲ್ಲಿ ವಿದ್ಯಾರ್ಥಿಗಳನ್ನ ಆಟ ಆಡಿಸೋದಿಕ್ಕೆ ಫೀಲ್ಡಿಗೆ ಕರ್ಕೊಂಬಂದಿದ್ದಾರೆ. ದೈಹಿಕ ಶಿಕ್ಷಕರು ಈ ವಿದ್ಯಾರ್ಥಿಗಳ ಎತ್ತರಕ್ಕೆ ಅನುಗುಣವಾಗಿ ಎರಡು ಸಮಗುಂಪುಗಳನ್ನು ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆ ಗುಂಪು ಹೇಗಿರಬೇಕು ಅಂತಂದ್ರೆ, ನಿರ್ದಿಷ್ಟ ಎತ್ತರಕ್ಕಿಂತ ಹೆಚ್ಚು ಎತ್ತರವನ್ನು ಹೊಂದಿರುವಂಥ ವಿದ್ಯಾರ್ಥಿಗಳು ಒಂದು ಗುಂಪಿನಲ್ಲಿರಬೇಕು, ನಿರ್ದಿಷ್ಟ ಎತ್ತರಕ್ಕಿಂತ ಕಡಿಮೆ ಎತ್ತರವನ್ನು ಹೊಂದಿರುವಂತಹ ವಿದ್ಯಾರ್ಥಿಗಳು ಇನ್ನೊಂದು ಗುಂಪಿನಲ್ಲಿರಬೇಕು ಅನ್ನೋದು ಅವ್ರ ಕಂಡೀಷನ್ನು. ಹಾಗಾದರೆ ಮಕ್ಕಳೇ, ಮಧ್ಯಾಂಕ, ರೂಢಿ ಬೆಲೆ, ಸರಾಸರಿ ಈ ಮೂರರಲ್ಲಿ ಯಾವುದನ್ನ ಬಳಸ್ಕೊಂಡು ದೈಹಿಕ ಶಿಕ್ಷಕರು ಸುಲಭವಾಗಿ ವಿದ್ಯಾರ್ಥಿಗಳನ್ನ ಎರಡು ಸಮಗುಂಪುಗಳನ್ನಾಗಿ ಮಾಡ್ಬೋದು? ಕರೆಕ್ಟ್ ಮಕ್ಕಳೇ, ಇದಕ್ಕೆ ಸೂಕ್ತವಾಗಿರೋದು ಮಧ್ಯಾಂಕ. ಹಾಗಾದ್ರೆ ಮಧ್ಯಾಂಕವನ್ನ ಬಳಸ್ಕೊಂಡು ದೈಹಿಕ ಶಿಕ್ಷಕರು ಯಾವ ರೀತಿ ಈ ವಿದ್ಯಾರ್ಥಿಗಳನ್ನ ಎರಡು ಸಮಗುಂಪುಗಳನ್ನಾಗಿ ವಿಂಗಡಿಸ್ತಾರೆ ನೋಡೋಣವಾ ಮಕ್ಕಳೇ? ನೋಡಿ, ನಾನಿಲ್ಲಿ ಉದಾಹರಣೆಗೆ ಕೇವಲ ಹನ್ನೊಂದು ವಿದ್ಯಾರ್ಥಿಗಳನ್ನ ಮಾತ್ರ ತೆಗೆದುಕೊಂಡಿದ್ದೀನಿ. ಇವರ ಎತ್ತರಗಳು ಈ ರೀತಿ ಇವೆ ಮಕ್ಕಳೇ, ಸೆಂಟಿಮೀಟರ್ಗಳಲ್ಲಿ ಎತ್ತರವನ್ನ ಕೊಡಲಾಗಿದೆ. ದೈಹಿಕ ಶಿಕ್ಷಕರು ವಿದ್ಯಾರ್ಥಿಗಳು ತಮ್ಮ ಎತ್ತರಕ್ಕೆ ಅನುಗುಣವಾಗಿ ಹೇರಿಕೆ ಕ್ರಮದಲ್ಲಿ ನಿಂತ್ಕೊಳ್ಳಿ ಅಂತ ಸೂಚನೆಯನ್ನ ಕೊಡ್ತಾರೆ. ವಿದ್ಯಾರ್ಥಿಗಳು ಅವರ ಎತ್ತರಕ್ಕೆ ಅನುಗುಣವಾಗಿ ಏರಿಕೆ ಕ್ರಮದಲ್ಲಿ ನಿಂತಿದ್ದಾರೆ ಮಕ್ಕಳೇ. ಈಗ ಹೇಳಿ, ಈ ದತ್ತಾಂಶದಲ್ಲಿ ಮಧ್ಯಾಂಕ ಯಾವುದು? ಮಧ್ಯದ ವಿದ್ಯಾರ್ಥಿ ಯಾರು? ಕರೆಕ್ಟ್ ಮಕ್ಕಳೇ, ಯಾರು? ನೂರ ಹತ್ತು ಸೆಂಟಿಮೀಟರ್ ಎತ್ತರವಿರುವ ವಿದ್ಯಾರ್ಥಿ ಮಧ್ಯಾಂಕ. ಹಾಗಾದ್ರೆ ಎ ಗುಂಪಿನಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ ಮಕ್ಕಳೇ? ಐದು. ಹಾಗಾದ್ರೆ ಬಿ ಗುಂಪಿನಲ್ಲಿ ಎಷ್ಟು ಜನ ಇದ್ದಾರೆ? ಐದು ವಿದ್ಯಾರ್ಥಿಗಳಿದ್ದಾರೆ. ಎ ಗುಂಪಿನಲ್ಲಿ ನೂರ ಹತ್ತು ಸೆಂಟಿಮೀಟರ್ಗಿಂತ ಕಡಿಮೆ ಎತ್ತರವನ್ನು ಹೊಂದಿರುವ ವಿದ್ಯಾರ್ಥಿಗಳಿದ್ದಾರೆ. ಹಾಗೆಯೇ ಬಿ ಗುಂಪಿನಲ್ಲಿ ನೂರ ಹತ್ತು ಸೆಂಟಿಮೀಟರ್ಗಿಂತ ಹೆಚ್ಚು ಎತ್ತರವನ್ನ ಹೊಂದಿರುವ ವಿದ್ಯಾರ್ಥಿಗಳಿದ್ದಾರೆ. ನೋಡಿ ಮಕ್ಕಳೇ, ಈ ರೀತಿಯಾಗಿ ದೈಹಿಕ ಶಿಕ್ಷಕರು ಮಧ್ಯಾಂಕವನ್ನ ಬಳಸ್ಕೊಂಡು ಸುಲಭವಾಗಿ ವಿದ್ಯಾರ್ಥಿಗಳನ್ನ ಎರಡು ಗುಂಪುಗಳನ್ನಾಗಿ ವಿಂಗಡಿಸಿದ್ರು.
ಮಕ್ಕಳೇ, ನೆನಪಿದೆಯಾ? ಈ ಒಂದು ಲೆಕ್ಕವನ್ನ ಮೊದಲನೇ ಅವಧಿಯಲ್ಲಿ ನಿಮಗೆ ಹೋಮ್ವರ್ಕ್ ಕೊಟ್ಟಿದ್ದೆ, ಈ ದತ್ತಾಂಶಗಳಿಗೆ ಸರಾಸರಿಯನ್ನ ಕಂಡುಹಿಡಿರಿ ಅಂತ. ಸರಾಸರಿಯನ್ನ ಕಂಡುಹಿಡಿದಿದ್ದೀರಾ ಅಂತ ಭಾವಿಸ್ತೀನಿ. ಈಗ ಇದೇ ದತ್ತಾಂಶಗಳಿಗೆ ನಾವು ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನ ಕಂಡುಹಿಡಿಯೋಣ ಮಕ್ಕಳೇ. ಸರಾಸರಿಯನ್ನ ಕಂಡುಹಿಡಿಬೇಕು ಅಂದ್ರೆ ಮೊದಲಿಗೆ ಏನ್ ಮಾಡಬೇಕು ನಾವು? ಈ ದತ್ತಾಂಶಗಳ, ಈ ವೀಕ್ಷಣೆಗಳ ಮೊತ್ತವನ್ನ ನಾವು ಕಂಡುಹಿಡಿಬೇಕು. ಎಷ್ಟು ಬಂತು ಮಕ್ಕಳೇ ಮೊತ್ತ? ಎಷ್ಟು ಬಂತು ವೀಕ್ಷಣೆಗಳ ಮೊತ್ತ? ನಾನೂರ ಇಪ್ಪತ್ತೊಂಬತ್ತು. ಹಾಗಾದ್ರೆ ವೀಕ್ಷಣೆಗಳ ಸಂಖ್ಯೆ ಎಷ್ಟು? ಹನ್ನೊಂದು ಆಟಗಾರರಿದ್ದಾರೆ, ಹನ್ನೊಂದು. ಈಗ ಸರಾಸರಿಯ ಸೂತ್ರವನ್ನ ಬರ್ಕೊಳ್ಳಿ ಮಕ್ಕಳೇ. ಈಗ ಈ ಬೆಲೆಗಳನ್ನ ಈ ಒಂದು ಸೂತ್ರಕ್ಕೆ ಆದೇಶಿಸಿ ಮಕ್ಕಳೇ. ನಾನೂರ ಇಪ್ಪತ್ತೊಂಬತ್ತು ಭಾಗಿಸು ಹನ್ನೊಂದು. ನಾನೂರ ಇಪ್ಪತ್ತೊಂಬತ್ತನ್ನ ಹನ್ನೊಂದರಿಂದ ಭಾಗಿಸಿ ಎಷ್ಟು ಬಂತು ಭಾಗಲಬ್ಧ? ಕರೆಕ್ಟ್, ಎಷ್ಟು? ಮೂವತ್ತೊಂಬತ್ತು. ಈಗ ಈ ದತ್ತಾಂಶಕ್ಕೆ ನಾವು ರೂಢಿ ಬೆಲೆಯನ್ನ ಕಂಡುಹಿಡಿಯೋಣ ಮಕ್ಕಳೇ. ಈ ದತ್ತಾಂಶಗಳಲ್ಲಿ ಯಾವ ಮೌಲ್ಯ ಹೆಚ್ಚು ಪುನರಾವರ್ತನೆ ಆಗಿದೆ? ಹದಿನೈದು. ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ? ಮೂರು ಬಾರಿ ಪುನರಾವರ್ತನೆ ಆಗಿದೆ. ಹಾಗಾದ್ರೆ ಈ ದತ್ತಾಂಶಗಳ ರೂಢಿ ಬೆಲೆ ಎಷ್ಟು? ಕರೆಕ್ಟ್, ರೂಢಿ ಬೆಲೆ ಹದಿನೈದು. ಈಗ ಇದೇ ದತ್ತಾಂಶಕ್ಕೆ ಮಧ್ಯಾಂಕವನ್ನ ಕಂಡುಹಿಡಿಯೋಣ ಮಕ್ಕಳೇ. ಮಧ್ಯಾಂಕವನ್ನ ಕಂಡುಹಿಡಿಬೇಕು ಅಂದ್ರೆ ಮೊದಲಿಗೆ ದತ್ತಾಂಶಗಳನ್ನ ಏರಿಕೆಯ ಕ್ರಮದಲ್ಲಿ ಬರೆದುಕೊಳ್ಳೋಣ. ಈಗ ಹೇಳಿ ಮಕ್ಕಳೇ, ಇದರಲ್ಲಿ ಮಧ್ಯಾಂಕ ಯಾವುದು? ನೋಡಿ, ಕರೆಕ್ಟ್ ಮಕ್ಕಳೇ, ಯಾವುದು? ಮಧ್ಯಾಂಕ ಹದಿನೈದು. ಈ ದತ್ತಾಂಶಗಳಿಗೆ ನಾವು ಸರಾಸರಿಯನ್ನ ಕಂಡುಹಿಡಿದ್ವಿ. ಸರಾಸರಿ ಮೂವತ್ತೊಂಬತ್ತು, ಹಾಗೆಯೇ ರೂಢಿ ಬೆಲೆ ಹದಿನೈದು, ಹಾಗೆಯೇ ಮಧ್ಯಾಂಕ ಹದಿನೈದು. ಮಕ್ಕಳೇ, ಈ ಮೂರೂ ಬೆಲೆಗಳು ಈ ವೀಕ್ಷಣೆಗಳಲ್ಲಿ ಎಲ್ಲಿವೆ ಅಂತ ಒಂದ್ಸಲ ಗಮನಿಸಿ ನೋಡಿ. ಈ ಮೂರೂ ಬೆಲೆಗಳು ಕನಿಷ್ಠ ಮತ್ತು ಗರಿಷ್ಠ ವೀಕ್ಷಣೆಗಳ ನಡುವೆ ಇವೆ. ಅಂದ್ರೆ ಸರಾಸರಿ, ರೂಢಿ ಬೆಲೆ, ಮಧ್ಯಾಂಕ ಇವು ಸಂಖ್ಯೆಗಳಾಗಿದ್ದು ಒಂದು ಗುಂಪಿನ ವೀಕ್ಷಣೆಗಳು ಅಥವಾ ದತ್ತಾಂಶಗಳ ಪ್ರಾತಿನಿಧಿಕ ಮೌಲ್ಯಗಳಾಗಿರ್ತವೆ ಮಕ್ಕಳೇ. ಇವು ಒಂದು ಪ್ರಯೋಗದ ವರ್ತನೆಯ ಬಗ್ಗೆ ನಮಗೆ ಸ್ಪಷ್ಟವಾದ ಚಿತ್ರಣವನ್ನ ನೀಡ್ತವೆ ಮಕ್ಕಳೇ. ಆದ್ದರಿಂದಲೇ ಇವುಗಳನ್ನ ನಾವು ಕೇಂದ್ರೀಯ ಪ್ರವೃತ್ತಿ ಅಳತೆಗಳು ಅಂತ ನಾವು ಕರಿತೀವಿ. ಈಗ ಪ್ರಶ್ನೆಗಳನ್ನ ಕೇಳ್ತೀನಿ, ಉತ್ತರಿಸ್ತೀರಲ್ವಾ? ಈ ಹೇಳಿಕೆಗಳು ಸರಿಯೋ ಅಥವಾ ತಪ್ಪೋ ತಿಳಿಸ್ಬೇಕು ನೀವು. ರೂಢಿ ಬೆಲೆಯು ಯಾವಾಗಲೂ ದತ್ತಾಂಶದಲ್ಲಿರುವ ಒಂದು ಸಂಖ್ಯೆ. ಯೋಚಿಸಿ ಮಕ್ಕಳೇ, ಇದು ಸರಿನಾ ತಪ್ಪಾ? ಕರೆಕ್ಟ್ ಮಕ್ಕಳೇ, ಇದು ಸರಿಯಾಗಿದೆ. ಹಾಗೆಯೇ ಸರಾಸರಿಯು ದತ್ತಾಂಶದ ಒಂದು ಸಂಖ್ಯೆಯಾಗಿರುತ್ತದೆ. ಯೋಚಿಸಿ, ಇದು ತಪ್ಪು. ಯಾಕಂದ್ರೆ ಸರಾಸರಿಯು ದತ್ತಾಂಶದ ಒಂದು ಸಂಖ್ಯೆ ಆಗಿರ್ಬೋದು ಅಥವಾ ಆಗಿಲ್ಲದೆ ಇರಬಹುದು.
ಮಧ್ಯಾಂಕ ಯಾವಾಗಲೂ ದತ್ತಾಂಶದಲ್ಲಿನ ಒಂದು ಸಂಖ್ಯೆಯಾಗಿರುತ್ತದೆ. ಯೋಚಿಸಿ, ಏನ್ ಆನ್ಸರು? ಇದು ಕೂಡ ಸರಿಯಾಗಿದೆ. ಯಾವಾಗಲೂ ಮಧ್ಯಾಂಕ ದತ್ತಾಂಶದಲ್ಲಿನ ಒಂದು ಸಂಖ್ಯೆ ಆಗಿರುತ್ತೆ. ಈಗ ನಾನು ನಿಮಗೆ ಹೋಮ್ವರ್ಕನ್ನು ಕೊಡ್ತೀನಿ ಮಕ್ಕಳೇ. ಗಣಿತದಲ್ಲಿ ಹದಿನೈದು ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳು ಇಪ್ಪತ್ತೈದಕ್ಕೆ ಮುಂದಿನಂತಿವೆ. ಈ ದತ್ತಾಂಶಗಳಿಗೆ ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಹಾಗೆಯೇ ಅವೆರಡೂ ಕೂಡ ಒಂದೇ ಆಗಿದೆಯೇ ಅಂತ ಪರೀಕ್ಷಿಸಬೇಕು. ಇನ್ನೊಂದು ಪ್ರಶ್ನೆ, ಈ ದತ್ತಾಂಶಗಳಿಗೆ ರೂಢಿ ಬೆಲೆ ಮತ್ತು ಮಧ್ಯಾಂಕ ಕಂಡುಹಿಡಿಯಿರಿ. ಈ ಎರಡೂ ಪ್ರಶ್ನೆಗಳಿಗೆ ಉತ್ತರಿಸ್ಬಿಟ್ಟು ನಿಮ್ಮ ಶಿಕ್ಷಕರಿಗೆ ನೀವು ತೋರಿಸ್ಬೇಕು ಮಕ್ಕಳೇ. ನನ್ನ ಹೆಸರು ಟಿ ಎಂ ಸಾವಿತ್ರಮ್ಮ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸಕೆರೆಹಳ್ಳಿ, ಬೆಂಗಳೂರು ದಕ್ಷಿಣ ವಲಯ ಒಂದು, ಇಲ್ಲಿ ಟಿ ಜಿ ಟಿ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.